ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಹೊಸಗನ್ನಡ ಕವಿತೆಯಲ್ಲಿ ಮುಖ್ಯವಾದ ಪ್ರಶ್ನೆಯಾಗಿರುವಂತಹ ದಾಸಿಮಯ್ಯ ಮತ್ತು ಬೆಕ್ಕು, ಎಕ್ ಎಕ್ಕುಂಡಿಯವರು ಬರೆದಿರುವಂತಹ ದಾಸಿಮಯ್ಯ ಮತ್ತು ಬೆಕ್ಕಿನ ಬಗ್ಗೆ ತಿಳಿದುಕೊಳ್ಳುವ. ದಾಸಿಮಯ್ಯ ಮತ್ತು ಬೆಕ್ಕು ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರು ಬರೆದಿರುವಂಥದ್ದು. ಅನೇಕ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿರ್ಬೋದು. ದಾಸಿಮಯ್ಯ ಮತ್ತು ಬೆಕ್ಕಿನ ಕವಿತೆಯನ್ನು ವಿವರಿಸಿ ಅಥವಾ ಎಕ್ಕುಂಡಿಯವರು ಬರೆದಿರುವ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಯಾವ ರೀತಿ ವಿವರಿಸಿದ್ದಾರೆ ಅಂತ ಕೇಳಿರುವಂತಹ ಪ್ರಶ್ನೆಯನ್ನು ನೋಡಿರ್ಬೋದು. ಮೊದಲನೇದಾಗಿ ಅದರಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತದೆ ಅಂತ ನಾನು ನಿಮಗೆ ತಿಳಿಸ್ತೇನೆ. ನೋಡಿ, ದಾಸಿಮಯ್ಯ ಮತ್ತು ಬೆಕ್ಕಿನ ಸಾರಾಂಶವನ್ನು ನಾವು ಫಸ್ಟಿಗೆ ನೋಡಿಕೊಳ್ಳುವ. ನೋಡಿ, ಇದರಲ್ಲಿ ಬರುವಂಥ ಮುಖ್ಯವಾದ ಪ್ರಶ್ನೆ ಅಂದರೆ ಇದುವೇ: ಭಕ್ತಿಯ ಡಾಂಬಿಕತೆ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಲ್ಲಿ ಹೇಗೆ ವರ್ಣಿತವಾಗಿದೆ? ಭಕ್ತಿಯ ಡಾಂಬಿಕತೆ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಲ್ಲಿ ಹೇಗೆ ವರ್ಣಿತವಾಗಿದೆ? ಇದು ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲೂ, ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳು ಇದೇ ರೀತಿ ಅವರು ಕೇಳಿರುವಂಥದ್ದು. ಭಕ್ತಿಯ ಡಾಂಬಿಕತೆಯ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಹೇಗೆ ವರ್ಣಿಸಲಾಗಿದೆ ಅಂತ ಹೇಳಿರುವಂಥದ್ದು. ಇದರ ಮುಖ್ಯವಾದ ಸಾರಾಂಶವನ್ನು ನಾನು ನಿಮಗೆ ತಿಳಿಸ್ತೇನೆ. ದೇವರ ದಾಸಿಮಯ್ಯನ ವಚನದ ಆಧಾರದ ಮೇಲೆ ಡಾಂಬಾಚಾರವನ್ನು ಕವಿ ಅತ್ಯಂತ ಮನೋಜ್ಞಾನವಾಗಿ ವಿಡಂಬಿಸಿದ್ದಾನೆ. ಅಂದರೆ ಇಲ್ಲಿ ಒಂದು ಭಕ್ತಿಯ ಡಾಂಬಿಕತೆ ಅಂದರೆ ಭಕ್ತಿಯನ್ನು, ದೇವರ ಮೇಲೆ ಭಕ್ತಿ ಇರ್ತದೆ, ಆದರೆ ಜನ, ಅನೇಕ ಜನ ಏನು ಮಾಡ್ತಾರೆ, ತೋರಿಕೆಯ ಭಕ್ತಿಯನ್ನು ಮಾಡ್ತಾರೆ. ಇನ್ನೊಬ್ಬರಿಗೆ ತೋರಿಸಬೇಕು ಎಂಬ ಕಾರಣದಿಂದಾಗಿ ಅವರು ಪೂಜೆ ಪುನಸ್ಕಾರವನ್ನು ಮಾಡುವಂಥದ್ದು ನಿಜವಾದ ಒಂದು ಭಕ್ತಿಯಿಂದ ಅಲ್ಲ. ಕಾಯಕವೇ ಕೈಲಾಸ ಎಂದು ತಿಳಿದಿದ್ದ ದೇವರ ದಾಸಿಮಯ್ಯ ಡಾಂಬಿಕ ಭಕ್ತಿಯ ಆಚರಣೆಯಿಂದ ದೂರ ಉಳಿದಿದ್ದು ಅದನ್ನು ಕಟುವಾಗಿ ಟೀಕಿಸಿದ್ದರು. ಕಾಯಕವೇ ಕೈಲಾಸ ಎಂದು ತಿಳಿದು ಅಂದರೆ ಕೈ ಕೆಲಸವೇ ಒಂದು ದೇವರು, ಕೆಲಸವೇ ಒಂದು ಕೈಲಾಸ ಎಂದು ತಿಳಿದಿದ್ದ ದೇವರ ದಾಸಿಮಯ್ಯ ಡಾಂಬಿಕ ಭಕ್ತಿಯ ಆಚರಣೆಯಿಂದ ದೂರ ಉಳಿದಿದ್ದು ಅದನ್ನು ಟೀಕಿಸಿದ್ದರು. ಇದರಲ್ಲಿ ನಾವು ಈ ಒಂದು ಕವಿತೆಯಲ್ಲಿ ಕಾಣುವಂಥದ್ದು ತೋರಿಕೆಯ ಗದ್ದುಗೆ ಪೂಜೆ ಹಿಡಿಸುವುದಿಲ್ಲ, ಅಂದರೆ ಒಂದು ತೋರಿಕೆಯ ಪೂಜೆ ಒಳ್ಳೆಯದಲ್ಲ. ಇಲ್ಲಿ ದಾಸಿಮಯ್ಯನ ಭಕ್ತಿಯ ಸ್ವರೂಪ ಮತ್ತು ಕಾಯಕದ ಸ್ವರೂಪವನ್ನು ನೇಯ್ಗೆಗೆ ಸಂಬಂಧಿಸಿದ ಪಾರಿಭಾಷಿಕ ಪದಗಳ ಮೂಲಕ ವರ್ಣಿಸಲಾಗಿದೆ. ಬೆಕ್ಕು ಮತ್ತು ಇಲಿಯ ಪ್ರತಿಮೆಯ ಮೂಲಕ ಭಕ್ತನ ಡಾಂಬಿಕತೆಯನ್ನು ವಿಡಂಬಿಸಲಾಗಿದೆ. ಅಂದರೆ ಇಲ್ಲಿ ಎಕ್ಕುಂಡಿ ಕವಿ ಎಕ್ಕುಂಡಿ ಅವರು ಏನು ತಿಳಿಸ್ತಾ ಇದ್ದಾರೆ ಅಂದರೆ, ದಾಸಿಮಯ್ಯ ಏನು ತಿಳ್ಕೊಂಡಿದ್ದ ಅಂದರೆ, ದೇವರ ದಾಸಿಮಯ್ಯನು ಕಾಯಕವೇ ಕೈಲಾಸ ಎಂದು ತಿಳಿದಿದ್ದ. ಯಾರು? ದೇವರ ದಾಸಿಮಯ್ಯ. ದೇವರ ದಾಸಿಮಯ್ಯನ ಆ ಒಂದು ಡಾಂಬಿಕ ಭಕ್ತಿಯ ಆಚರಣೆಯಿಂದ ಅವನು ಯಾವ ರೀತಿ ಹೊರಗಿದ್ದಿದ್ದಾನೆ, ದೂರ ಉಳಿದಿದ್ದ ಎಂಬುದನ್ನು ತೋರಿಸುವಂಥದ್ದು. ತೋರಿಕೆಯ ಗದ್ದುಗೆ ಪೂಜೆ ಹಿಡಿಸುವುದಿಲ್ಲ. ದಾಸಿಮಯ್ಯನ ಭಕ್ತಿಯ ಸ್ವರೂಪ ಮತ್ತು ಕಾಯಕದ ಸ್ವರೂಪವನ್ನು ನೇಯ್ಗೆಗೆ ಸಂಬಂಧಿಸಿದ ಪರಿಭಾಷೆ. ಅಂದರೆ ನೇಯ್ಗೆ ಅಂದರೆ ಇಲ್ಲಿ ಒಂದು ಕೆಲಸ, ನೇಯ್ಗೆಯನ್ನು ಮಾಡುವಂಥದ್ದು, ಬಟ್ಟೆ ಹೊಲಿಯುವಂಥದ್ದೆಲ್ಲ ಇದೆಯಲ್ಲ, ನೇಯ್ಗೆ ಮಾಡುವಂಥದ್ದು, ಅದೆಲ್ಲ ಒಂದು ಕೆಲಸ. ಅದೇ ಆ ಕೆಲಸವನ್ನು ಕಾಯಕವೇ ಕೈಲಾಸವನ್ನು ತೋರಿಸುವಂಥದ್ದು ಅಂತ ಹೇಳುವಂಥದ್ದು. ಇಲ್ಲಿ ಬೆಕ್ಕು ಮತ್ತು ಇಲಿ, ಬೆಕ್ಕು ಮತ್ತು ಇಲಿಯ ಪ್ರತಿಮೆಯ ಮೂಲಕ ಭಕ್ತಿ ಯಾವ ರೀತಿ ಒಂದು ಡಾಂಬಿಕತೆಯನ್ನು ತೋರಿಸ್ತದೆ ಅಂತ ಹೇಳುವಂಥದ್ದು. ನಾವು ಇದರ ವಿಷಯವನ್ನು ನೋಡ್ತಾ ಹೋಗುವ ಬನ್ನಿ. ಇಲ್ಲಿ ನೋಡಿ, ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರು ಬರೆದಿದ್ದಾರೆ. ಇದರಲ್ಲಿ ಬರುವಂಥ ಕವನದ ಆಶಯ ಏನು ಅಂದರೆ, ಇಡೀ ವಚನವು ಚಳವಳಿ ಪ್ರತಿಪಾದಿಸಿದ ಭಕ್ತಿ ಸ್ವರೂಪಕ್ಕೆ ದಾಸಿಮಯ್ಯನ ಬದುಕು ಜೀವಂತ ನಿದರ್ಶನವಾಗುತ್ತದೆ. ಇಲ್ಲಿ ಸಂಪೂರ್ಣವಾದ ಕವಿತೆ ಯಾರ ಬಗ್ಗೆ ಇದೆ ಅಂದರೆ ದಾಸಿಮಯ್ಯನ ಬಗ್ಗೆ ಇದೆ. ಇಲ್ಲಿ ದಾಸಿಮಯ್ಯ ಮತ್ತು ಬೆಕ್ಕಿನ ಬಗ್ಗೆ ಹೇಳಿರುವಂಥದ್ದಲ್ಲ, ದಾಸಿಮಯ್ಯ ಹೇಳಿರುವಂಥದ್ದು, ದಾಸಿಮಯ್ಯನ ಜೀವನವನ್ನು ತಿಳಿಸುವಂತಹ ಒಂದು ಕವಿತೆಯಾಗಿದೆ. ಇಲ್ಲಿ ನೋಡಿ, ಪಾರಂಪರಿಕ ಮೌಲ್ಯವೊಂದನ್ನು ಪ್ರಶ್ನಿಸುವಲ್ಲಿ, ಆಚರಣೆಗಳನ್ನು ನಿರಾಕರಿಸುವಲ್ಲಿ ತಣ್ಣನೆ ಗೆಲುವು ಸಾಧಿಸುವುದು ಈ ಕವಿತೆಯ ಪ್ರಮುಖ ಆಶಯವಾಗಿದೆ. ಸಾಂಪ್ರದಾಯಿಕ ನಡೆ ನಡೆಯೊಂದನ್ನು ಸಕಾರಣವಾಗಿ ತಿರಸ್ಕರಿಸುವ ನಿಟ್ಟಿನಲ್ಲಿ ಮನಸ್ಸನ್ನು ಸಜ್ಜುಗೊಳಿಸುತ್ತದೆ. ಈ ಬಗೆಯ ಆಶಯದಿಂದ ಪ್ರೇರಿತವಾದ ಕಥಾವಸ್ತು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆ. ಒಂದು ಭಕ್ತಿ, ಆಡಂಬರದಿಂದ ತೋರುವಂತಹ ಭಕ್ತಿಯ ಬಗ್ಗೆ ಹೇಳಿರುವಂಥದ್ದು. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯ ಮೊದಲ ಮೂರು ಚೌಪದಿಗಳಲ್ಲಿ ಬಿಲ್ವ ಮರವೊಂದರಲ್ಲಿ ನಡೆಯುವ ಬೆಳಕ್ ಬೆಳಗಿನ ಕ್ರಿಯೆಗಳ ಸಾಧಾರಣ ಚಿತ್ರವಾಗಿದೆ. ಈ ಕವಿತೆಯಲ್ಲಿ ಮೊದಲೇನು ತೋರಿಸ್ತಾ ಇದ್ದಾರೆ ಅಂತ ಬಿಲ್ವ, ನಿಮಗೆ ಬಿಲ್ವ ಮರ ಅಂತ ಕೇಳಿರ್ಬೋದು, ದೇವರಿಗೆ ಒಂದು ಅರ್ಪಿಸುವಂತಹ ಬಿಲ್ವ ಪತ್ರ, ಬಿಲ್ವಪತ್ರೆ ಅಂತ ಕೇಳಿರ್ಬೋದು. ಆ ಬಿಲ್ವಪತ್ರ ಮರವನ್ನು ನೋಡುವಂಥದ್ದು ಆ ಒಂದು ಕವಿತೆಯಿಂದ ಅಲ್ಲಿ ಆರಂಭವಾಗುವಂಥದ್ದನ್ನು ಕಾಣ್ಬೋದಾಗಿದೆ. ಕಾಯಕವೇ ಶಿವಪೂಜೆ ಎಂದು ನಂಬಿದ ಭಕ್ತ ದಾಸಿಮಯ್ಯನ ಪೂಜೆಗಿಲ್ಲ ಗಡುವು ಎಂದು ಶುರುವಾಗುವ ಮುಂದಿನ ಚರಣ ಕತೆಗೆ ಇದುವರೆಗಿನ ವರ್ಣನೆಗಿಂತ ಭಿನ್ನವಾದ ಅರಿವನ್ನು ನೀಡುವಂಥದ್ದು. ಇಲ್ಲಿ ದಾಸಿಮಯ್ಯ ಹೇಳುವಂಥದ್ದೇನು ಅಂದರೆ, ಕಾಯಕವೇ ಕೆಲ ಕೈಲಾಸ ಅಂದರೆ ಕಾಯಕವೇ ಶಿವಪೂಜೆ. ನಾವು ಮಾಡುವಂತಹ ಕೆಲಸಗಳನ್ನೇ ನಾವು ಭಕ್ತಿಯಿಂದ ಮಾಡಬೇಕು, ಅದುವೇ ನಿಜವಾದ ಒಂದು ದೇವರ ಮೇಲಿನ ಪ್ರೀತಿ, ದೇವರ ಮೇಲಿನ ಒಂದು ಪೂಜೆ. ದೇವರಿಗೆ ಮಾಡುವಂಥ ಪೂಜೆ ಯಾವುದು? ನಾವು ಮಾಡುವಂತಹ ಕೆಲಸ ಶ್ರದ್ಧೆ ನಂಬಿಕೆಯಿಂದ ನಾವು ಒಂದು ಕೆಲಸವನ್ನು ಮಾಡಬೇಕೇ ವಿನಃ ಆಡಂಬರತೆಯನ್ನು ತೋರಿಸುವಂಥದ್ದಲ್ಲ. ಆಡಂಬರತೆಯಿಂದ ಪೂಜೆ ಪುನಸ್ಕಾರ ಮಾಡಿದರೆ ಅದು ಯಾವುದೇ ನಿಜವಾದ ಒಂದು ಭಕ್ತಿಯಲ್ಲ, ನಿಜವಾದ ಒಂದು ಪೂಜೆಯಲ್ಲ. ನಿಜವಾದ ಒಂದು ಪೂಜೆ ಅಂದರೆ ಅದು ಏನು? ಕಾಯಕವೇ, ಕಾಯಕವೇ ಒಂದು ನಿಜವಾದ ಪೂಜೆ. ಕೆಲಸ ಮಾಡುವುದರ ಮೂಲಕ ಅದರಲ್ಲಿ ನಾವು ನಂಬಿಕೆ ಶ್ರದ್ಧೆಯಿಂದ ನಾವು ಮಾಡುವ ಯಾವುದೇ ಕೆಲಸ ಇರಬಹುದು, ಆ ಕೆಲಸವನ್ನು ನಂಬಿಕೆ ಶ್ರದ್ಧೆಯಿಂದ ಮಾಡಿದರೆ ಅದುವೇ ನಿಜವಾದ ಒಂದು ದೇವರ ಪೂಜೆ ಅಂತ ಹೇಳುವಂಥದ್ದು. ಬಹುಬೇಗ ಶ್ರೀಮಂತರಾಗಬೇಕೆಂಬ ಆಶೆಯಿಂದಲೂ ಅಡ್ಡದಾರಿಯ ಅನುಕೂಲಕ್ಕಾಗಿಯೂ ದೇವರ ಮೊರೆ ಹೋಗುವ ಪೂಜೆ, ಯಾತ್ರಾ, ಯಾಗಗಳು ಯಾಕೆ, ಏನು ಪ್ರಯೋಜನ? ನಾನು ಶ್ರೀಮಂತನಾಗಬೇಕು, ನಾನು ಅಡ್ಡದಾರಿಯನ್ನು ಹಿಡಿದು ಬೇಗ ಶ್ರೀಮಂತನಾಗಬೇಕು ಅಂತ ಹೇಳಿ ಏನು ಮಾಡ್ತಾರೆ ಅನೇಕ ಜನರು ಪೂಜೆ ಪುನಸ್ಕಾರವನ್ನೆಲ್ಲ ಮಾಡ್ತಾರೆ. ಇದೆಲ್ಲ ಏನು ಪ್ರಯೋಜನ? ಇದು ನಿಜವಾದ ಭಕ್ತಿಯಲ್ಲ. ಉತ್ತಮವನ್ನು ಕೆಲಸ ಮಾಡಿ ನೀವು ಶ್ರೀಮಂತರಾಗಬೇಕು ಅಂತಾದರೆ ಕಷ್ಟಪಟ್ಟು ದುಡಿಬೇಕು. ಶ್ರದ್ಧೆ, ನೀವು ಮಾಡುವಂಥ ಯಾವುದೇ ಕೆಲಸ ಇರ್ಬೋದು, ಅದನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿಕೊಳ್ಬೇಕು. ನಿಮ್ಮ ಕೆಲಸವನ್ನು ಮಾಡಿ ನಿಮ್ಮ ಸಾಧನೆಯನ್ನು ಮಾಡಿಕೊಳ್ಬೇಕೇ ವಿನಃ ಪೂಜೆ ಪುನಸ್ಕಾರಗಳನ್ನು ಮಾಡಿ ಪಡೆಯುತ್ತೇನೆ ಎಂಬುದು ನಿಜವಾದ ಭಕ್ತಿಯಲ್ಲ. ಅದೊಂದು ಆಡಂಬರತೆ, ಅದೊಂದು ಡಾಂಬಿಕತೆ ಅಂತ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಲ್ಲಿ ನಾವು ಕಾಣಬಹುದಾಗಿದೆ. ಇಲ್ಲಿ ಮಠಕ್ಕೆ ಅನೇಕ ಜನರು ಭಕ್ತಿಗಳ ಭಕ್ತಾದಿಗಳು ಬಂದು ಅಲ್ಲಿ ಶ್ರದ್ಧೆ ಇಲ್ಲದೆ ಮಠದಲ್ಲಿ ಗುರುವಿನ ಆಶ್ರಯದಲ್ಲಿ ಕರ್ಪೂರವನ್ನು ಬೆಳಗಿಸಿ ಪೂಜೆಯನ್ನು ಮಾಡ್ತಾರೆ. ಭಕ್ತಿಯ ವೈಶಿಷ್ಟ್ಯವನ್ನು ಕವಿ ಚಿತ್ರಿಸುವಂಥದ್ದು ಇಲ್ಲಿ. ಬಿಲ್ವ ಮಠದ ಇತರ ಶರಣರ ಕುಹಕವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ರಾಮನಾಥ ಎಂಬ ಗಂಟೆ ಗೆಜ್ಜೆಯ ನಾದದಲ್ಲಿ ಸಾಗಿದ ದಾಸಿಮಯ್ಯನ ಧ್ಯಾನಕ್ಕೆ ಯಾರ ಹಂಗು ಆಚರಣೆಗಳಿಲ್ಲ. ಇವನ ಪೂಜೆ ಲೋಕಜ್ಞಾನದಿಂದ ಕಾರ್ಯಜ್ಞಾನದಿಂದ ಕೂಡಿದ್ದು ಮಿಗಿಲಾಗಿ ದಾಸಿಮಯ್ಯನ ನೆರಳಂತೆ ಬದುಕಿದ ಗು ದುಗ್ಗಲೆ ಪತಿಯಷ್ಟೇ ಕಾಯಕ ನಿಷ್ಠೆಯುಳ್ಳವಳು. ಭಕ್ತಿ ಮತ್ತು ಕಾಯಕಗಳೆರಡೂ ಬೇರೆ ಬೇರೆಯಲ್ಲ ಎಂಬ ನೀತಿಯ ಈ ದಂಪತಿಗಳ ಬದುಕು ಸಾಮಾಜಿಕ ಮೌಲ್ಯಕ್ಕೆ ಕನ್ನಡಿ ಹಿಡಿಯುವಂಥದ್ದು. ಇಲ್ಲಿ ದಾಸಿಮಯ್ಯ ಒಂದು ದಿನ ಮಠಕ್ಕೆ ಬರ್ತಾರೆ. ಮಠಕ್ಕೆ ಬಂದು ಎಲ್ಲರೂ ಕೈ ಮುಗಿದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಕೈ ಮುಗಿದು ಕೂತಿದ್ದ ಎಲ್ಲರ ಅಚ್ಚರಿಯ ವಸ್ತುವಾಗಿ ಅವರನ್ನು ಹೇಳುವಂಥದ್ದು, ಕಾಣಿಬೋ ವಿಸ್ಮಯ ಕಾಣಿಬೋ ಎಂದು ಇಡೀ ಮಠದಲ್ಲಿ ಗಲಿಬಿಲಿಯ ಸಂಚಲನಕ್ಕೆ ಕಾರಣವಾಗುತ್ತದೆ. ದಾಸಿಮಯ್ಯ ಮಾತೊಂದು ಸುತ್ತಿನ ಕುಹಕವನ್ನು ಎದುರಿಸಬೇಕಾಗುತ್ತದೆ. ಅಂದರೆ ದಾಸಿಮಯ್ಯ ಮಠಕ್ಕೆ ಬಂದಾಗ ಎಲ್ಲರೂ ಕೈ ಮುಗಿದು ಕೂತಿದ್ರು. ಅದನ್ನು ನೋಡಿ ದಾಸಿಮಯ್ಯ ಹೇಳ್ತಾನೆ, ನೋಡಿ ಇದೆಂಥ ಒಂದು ವಿಸ್ಮಯ ಅಂತ ಹೇಳುವಂಥದ್ದು.
ಇನ್ನು ದಾಸಿಮಯ್ಯ ಮತ್ತು ಬೆಕ್ಕು, ಬೆಕ್ಕು ಯಾಕೆ ಈ ವಿಚಾರದಲ್ಲಿ ಬಂತು ಅಂದರೆ ಇಲ್ಲಿ ನಿಮಗೆ ಈಗ ಗೊತ್ತಾಗ್ತದೆ. ಬಿಲ್ವ ಮಠದ ಗದ್ದುಗೆಯ ಬಳಿಗೆ ಬೆಕ್ಕೊಂದು ಬಂದು ಧ್ಯಾನದ ಭಂಗಿಯಲ್ಲಿ ಕಣ್ಣು ಮುಚ್ಚಿ ಕೂರುತ್ತದೆ. ಪಕ್ಕದ ಬಿಲದಿಂದ ಇಲಿಯೊಂದು ಓಡಿ ಬರಲಾಗಿ ಚಂಗನೆ ಹಾರಿ ಇಲಿಯನ್ನು ಹಿಡಿಯುತ್ತದೆ. ಅಲ್ಲಿಂದ ಮರೆಯಾಗುತ್ತದೆ. ಅಲ್ಲಿ ನೆರೆದಿದ್ದ ಯಾರಿಗೂ ಈ ದೃಶ್ಯ ಏನೂ ವಿಶೇಷ ಅನ್ನಿಸುವುದಿಲ್ಲ, ಬದಲಿಗೆ ನಿತ್ಯ ಗೋ ನೋಟವಾಗಿರ್ತದೆ. ಆದರೆ ದಾಸಿಮಯ್ಯ ಅಲ್ಲಿನ ಭಕ್ತರಿಗೆಲ್ಲ ನೀಡಬೇಕಾದ ಸಂದೇಶಕ್ಕೆ ಇಡೀ ಘಟನೆ ಸಾಮಗ್ರಿಯಾಗಿ ಒದಗುತ್ತದೆ. ನಿತ್ಯ ಧ್ಯಾನ ಪೂಜೆ ಮಾಡುವವರೆಲ್ಲ ನಿಜವಾದ ಭಕ್ತರಲ್ಲ ಎಂದು ನೇರವಾಗಿ ಖಂಡಿಸ್ತಾನೆ. ಇವಾಗ ಗೊತ್ತಾಯ್ತಾ ಇಲ್ಲಿ ದಾಸಿಮಯ್ಯ ಮತ್ತು ಬೆಕ್ಕು ಬಗ್ಗೆ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಈ ಕವಿತೆಯಲ್ಲಿ ಹೇಳುವಂಥದ್ದು ಕಾಯಕವೇ ಕೈಲಾಸ, ಕಾಯಕವೇ ಒಂದು ನಿಜವಾದ ಭಕ್ತಿ, ನಿಜವಾದ ಒಂದು ದೇವರ ಪೂಜೆ. ಇಲ್ಲಿ ದಾಸಿಮಯ್ಯ ಹೇಳ್ತಾ ಇದ್ದಾನೆ. ದಾಸಿಮಯ್ಯ ಕಾಯಕಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು. ದಾಸಿಮಯ್ಯ ಒಂದು ದಿವಸ ಮಠಕ್ಕೆ ಹೋಗಿ ನೋಡಿದಾಗ ಎಲ್ಲರೂ ಕಣ್ಣು ಮುಚ್ಚಿ ಕೂತಿರ್ತಾರೆ. ಅದನ್ನು ನೋಡಿ ಅವನಿಗೆ ಆಶ್ಚರ್ಯ ಆಗ್ತದೆ. ನೋಡಿ, ಈ ಒಂದು ವಿಸ್ಮಯವನ್ನು ನೋಡಿ, ಈ ರೀತಿ ಪ್ರತಿದಿನ ಧ್ಯಾನ ಪೂಜೆಯನ್ನು ಮಾಡಿದರೆ ಏನು ಸುಖ, ಅದಕ್ಕಿಂತ ಕಾಯಕ ಕಷ್ಟಪಟ್ಟು ನಾವು ಇಷ್ಟಪಟ್ಟಂತಹ ಕೆಲಸವನ್ನು ಶ್ರದ್ಧಾಭಕ್ತಿಯಿಂದ ಮಾಡಬೇಕು ಅಂತ ದಾಸಿಮಯ್ಯ ಹೇಳುವಂಥದ್ದು. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆ ಬಂದಾಗ ಅವನು ಯಾಕೆ ಹೇಳ್ತಾ ಇದ್ದಾನೆ ಅಂದರೆ, ದಾಸಿಮಯ್ಯ ಒಂದು ದಿವಸ ಮಠಕ್ಕೆ ಹೋದಾಗ ಅಲ್ಲಿ ಬೆಕ್ಕು ಕೂಡ ಒಂದು ಕಣ್ಣು ಮುಚ್ಚಿ ಒಂದೇ ಕಡೆಯಲ್ಲಿ ಧ್ಯಾನ ಮಾಡುವ ರೀತಿಯಲ್ಲಿ ಕೂತಿರ್ತು. ಅದು ಯಾವಾಗಲೂ ಅಲ್ಲಿ ನಡೆಯುವಂಥ ಒಂದು ಕ್ರಿಯೆ, ಯಾವಾಗಲೂ ಆ ಮಠದಲ್ಲಿ ಆಗುವಂಥ ಕ್ರಿಯೆ. ಅದೇನು ಮಾಡ್ತು ಅಂದರೆ ಕಣ್ಣು ಮುಚ್ಚಿ ಕೂತಾ ಕುಳಿತಾ ಇರ್ತು, ಕೂತ್ಕೊಂಡಿತ್ತು, ಧ್ಯಾನ ಮಾಡುವ ರೀತಿಯಲ್ಲಿ ಕೂತ್ಕೊಂಡಿತ್ತು. ಆವಾಗ ಅಲ್ಲಿ ಒಂದು ಇಲಿ ಬರುವಂಥದ್ದು, ಅದು ಆ ತಕ್ಷಣ ಚಂಗನೆ ನೆಗೆದು ಆ ಇಲಿಯನ್ನು ಹಿಡಿಲಿಕ್ಕೆ ಹೋಗುವಂಥದ್ದು. ಮತ್ತೆ ಅದು ಕಾಣುವುದೇ ಇಲ್ಲ, ಆ ಬೆಕ್ಕು ಅಲ್ಲಿಗೆ ಬರುವ ಬರುವುದೇ ಇಲ್ಲ. ಅದನ್ನು ಅವರಿಗೆಲ್ಲ, ಜನರಿಗೆಲ್ಲ ಅದೊಂದು ಸಾಮಾನ್ಯ ವಿಷಯ. ಯಾಕಂದರೆ ಪ್ರತಿ ದಿವಸ ಬೆಕ್ಕು ಬರ್ತದೆ, ಸುಮ್ಮನೆ ಕೂತಿರ್ತದೆ, ಇಲಿ ಬಂತು ಅಂದ ತಕ್ಷಣ ಹಾರಿ ಹೋಗಿ ಹಿಡಿಯುವಂಥದ್ದು ಇದು ಅಲ್ಲಿನ ಜನರ ಸಹ ದಿನನಿತ್ಯದ ದಿನಚರಿ ಆಗಿರ್ತದೆ. ಆದರೆ ದಾಸಿಮಯ್ಯನಿಗೆ ವಿಶೇಷವಾಗಿ ಕಾಣ್ತದೆ. ಯಾಕಂದರೆ ಇಲ್ಲಿ ನೆರೆದಿರುವವರೆಲ್ಲರೂ ಅಷ್ಟೇ ಪ್ರತಿದಿನ ಬಂದು ಧ್ಯಾನದಿಂದ ಕೂತಿರ್ತಾರೆ, ಯಾವುದೇ ಕೆಲಸವನ್ನು ಮಾಡುವುದಿಲ್ಲ. ಪ್ರತಿದಿನ ಈ ರೀತಿ ಬಂದು ಧ್ಯಾನ ಮಾಡಿ ಪೂಜೆ ಮಾಡಿ ಏನು ಸುಖ, ನಿಜವಾದ ಭಕ್ತಿಯಲ್ಲ ಅದು, ಅದೊಂದು ಆಡಂಬರತೆ, ಅದನ್ನು ತೋರಿಸಿಕೊಳ್ಳುವುದು, ಇನ್ನೊಬ್ಬರಿಗೆ ಒಂದು ತೋರಿಸಿಕೊಳ್ಬೇಕು ಎಂಬ ಕಾರಣದಿಂದಾಗಿ ಮಾಡುವಂಥದ್ದು. ಯಾವ ರೀತಿ ಒಂದು ಬೆಕ್ಕು ಧ್ಯಾನದಲ್ಲಿ ಕುಳಿತು ಅದರ ಆಹಾರಕ್ಕಾಗಿ ಅದು ಹಾರಿ ಹೋಗಿ ಅದನ್ನು ಹಿಡಿಯುವಂಥದ್ದು ನೋಡಿ, ಅಲ್ಲಿ ಅದು ತನ್ನ ಕೆಲಸವನ್ನು, ಧ್ಯಾನವನ್ನು ಬಿಟ್ಟು ತನ್ನ ಕೆಲಸದತ್ತ ಹೋಯಿತು. ಅದೇ ರೀತಿ ಆಗಬೇಕು. ಆದರೆ ಬೆಕ್ಕಿನ ರೀತಿಯಲ್ಲಿರಬಾರ್ದು. ಬೆಕ್ಕು ಒಂದು ಧ್ಯಾನ ಕಣ್ಮುಚ್ಚಿ ಕೂತಿರ್ತದೆ, ಅದು ಆಡಂಬರದಿಂದ ಕೂಡಿರಬಾರ್ದು ಅಂತ ಎಲ್ಲ ಹೇಳುವಂಥದ್ದು. ನಿತ್ಯ ಧ್ಯಾನ ಪೂಜೆ ಮಾಡುವವರೆಲ್ಲ ನಿಜವಾದ ಭಕ್ತರಲ್ಲ ಅಂತ ನೇರವಾಗಿ ಅವರು ಖಂಡಿಸುವಂಥದ್ದು.
ಇಲ್ಲಿ ದಾಸಿಮಯ್ಯ ತನ್ನ ಬದುಕಿನಿಡೀ ಮೌನಕ್ಕೆ ಮಾತಿನ ರೂಪವನ್ನು ಕೊಡ್ತಾನೆ. ದಾಸಿಮಯ್ಯನ ಈ ಬಿರುನುಡಿಯೊಂದಿಗೆ ಕವಿತೆಯು ಮೌನವಾಗಿಸುತ್ತದೆ. ಅಂತಹ ಮಠದಲ್ಲಿನ ಭಕ್ತಿಗೆ ಸ್ವಾರ್ಥಕ್ಕಾಗಿ ಬಂದು ನೆರೆಯುವ ನಿತ್ಯ ಭಕ್ತರ ನಡೆಗೆ ದಾಸಿಮಯ್ಯ ಕೊಟ್ಟ ಉತ್ತರ ಮೌಲ್ಯವಿಲ್ಲದ, ವಸ್ತುನಿಷ್ಠವಲ್ಲದ ಸಾಂಪ್ರದಾಯಿಕ ಮೌಲ್ಯಗಳಿಗೆ ದೊಡ್ಡ ಶಸ್ತ್ರಚಿಕಿತ್ಸೆಯಂತಿದೆ. ದೇವರು, ಪೂಜಾರಿ, ದೇವಾಲಯ, ಮಠ, ಭಕ್ತ ಇವೆಲ್ಲ ವ್ಯಾಪಾರೀಕರಣಗೊಳ್ಳುತ್ತಿರುವ ಇಂದಿನ ಇಂದಿಗೆ ಕವಿತೆ ಸಮಕಾಲೀನ ಮತ್ತು ಸಾರ್ವಕಾಲಿಕ ಅರ್ಥಗಳೊಂದಿಗೆ ತೆರೆದುಕೊಳ್ಳುವಂಥದ್ದು. ಇವಾಗ ನಿಮಗೆ ಗೊತ್ತಾಗ್ತದೆ, ಕ ಈ ಕವಿತೆ ದಾಸಿಮಯ್ಯ ಮತ್ತು ಬೆಕ್ಕಿನಲ್ಲಿ ಮುಖ್ಯವಾಗಿ ಏನು ಅಂದರೆ ಆಡಂಬರತೆ ಬೇಡ, ಒಂದು ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದೀರಿ, ಭಕ್ತಿಯಿಂದ ಒಂದು ಮಾಡಿ ಹೊರತು ಅದನ್ನು ಪ್ರತಿನಿತ್ಯ ಧ್ಯಾನ ಮಾಡುವಂಥ, ಪ್ರತಿದಿನ ಪೂಜೆ ಮಾಡುವಂಥದ್ದು, ಆ ರೀತಿಯಾಗಿ ಆಡಂಬರತೆ ತೋರಿಕೆಗೆ ಪೂಜೆ ಮಾಡಬೇಡಿ. ನಿಜವಾದ ಪೂಜೆ, ನಿಜವಾದ ಒಂದು ಭಕ್ತಿ ಅಂದರೆ ಯಾವುದು ಅಂದರೆ ಕಾಯಕವೇ ನಮ್ಮ ನಿಜವಾದ ಒಂದು ಕೈಲಾಸ, ಕಾಯಕವೇ ನಿಜವಾದ ಒಂದು ಭಕ್ತಿ ಅಂತ ದಾಸಿಮಯ್ಯ ಹೇಳುವಂಥದ್ದು. ಒಂದು ಮಠದಲ್ಲಿ ಯಾವ ರೀತಿ ಕ ಪ್ರತಿದಿನ ಕಣ್ಣು ಮುಚ್ಚಿ ಧ್ಯಾನವನ್ನು ಮಾಡ್ತಾ ಇದ್ದೀರಿ ಅಂತಾದರೆ ಅದು ಅನಗತ್ಯ, ಅದು ಅವಶ್ಯಕತೆ ಇಲ್ಲ, ಅದು ನಿಜವಾದ ಭಕ್ತಿಯಲ್ಲ. ನಿಜವಾದ ಭಕ್ತಿ ಆಗಬೇಕಂದ್ರೆ ನಿಮ್ಮ ಕೆಲಸದಲ್ಲಿ ನೀವು ಪ್ರಾಮಾಣಿಕತೆಯಿಂದ ಉತ್ತಮವಾದ ಒಂದು ಕೆಲಸವನ್ನು ಮಾಡಬೇಕೇ ವಿನಃ ಈ ರೀತಿಯಾದ ಒಂದು ಭಕ್ತಿ ಅಲ್ಲ ಅಂತ ಅವರು ಹೇಳುವಂಥದ್ದು. ಯಾವ ರೀತಿ ಒಂದು ಬೆಕ್ಕು ಧ್ಯಾನ ರೀತಿಯಲ್ಲಿ ಕುಳಿತಿರ್ತದೆ, ಇಲ್ಲಿ ಬಂದ ತಕ್ಷಣ ಅದು ಹೋಗಿ ಹಿಡಿತದೆ, ಅಲ್ಲಿಂದ ಮರೆಯಾಗ್ತದೆ. ಇಲ್ಲಿ ಅವರಿಗೆಲ್ಲರಿಗೂ ಅದು ವಿಶೇಷ ಅನಿಸುವುದಿಲ್ಲ. ಆದರೆ ದಾಸಿಮಯ್ಯ ಹೇಳ್ತಾನೆ, ಭಕ್ತಿ ಭಕ್ತರಿಗೆಲ್ಲ ನೀಡಬೇಕಾದ ಒಂದು ಸಂದೇಶ ಅಂತ ಹೇಳ್ತದೆ. ನಿತ್ಯ ಧ್ಯಾನ ಪೂಜೆ ಮಾಡುವರೆಲ್ಲ ನಿಜವಾದ ಭಕ್ತರಲ್ಲ ಅಂತ ಅವರು ಹೇಳುವಂಥದ್ದು. ಕಾಯಕವೇ ನಮ್ಮ ನಮ್ಮ ಕೆಲಸದ ಬಗ್ಗೆ ನಮಗೆ ಗಮನ ಇರಬೇಕು, ಧ್ಯಾನ ಮಾಡಬೇಕು, ಪೂಜೆ ಮಾಡಬೇಕು. ಎಷ್ಟು ಅದು ಎಷ್ಟು ಬೇಕು ಅಷ್ಟೇ ಇರಬೇಕೇ ಹೊರತು ದಿನನಿತ್ಯ ಬೆಳಗಿನಿಂದ ರಾತ್ರಿ ತನಕ ಪೂಜೆ ಮಾಡುವಂಥದ್ದಲ್ಲ, ಬೆಳಗಿನಿಂದ ರಾತ್ರಿ ತನಕ ಧ್ಯಾನ ಮಾಡುವಂಥದ್ದಲ್ಲ. ಒಂದು ಸ್ವಲ್ಪ ಸಮಯ ಅದಕ್ಕೋಸ್ಕರ ಮೀಸಲಿಟ್ಟು ಉಳಿದನ್ನೆಲ್ಲ ನಮ್ಮ ಕಾಯಕದ ಬಗ್ಗೆ ನಮ್ಮ ಯೋಚನೆ ಮಾಡಬೇಕು, ನಾವು ಏನು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಬೇಕು ಅಂತ ಇಲ್ಲಿ ವಿವರವಾಗಿ ಹೇಳುವಂಥದ್ದು. ಇವಿಷ್ಟು ಕಠಿಣ ಪದಗಳ ಅರ್ಥವನ್ನು ಕೂಡ ನೋಡಿಕೊಳ್ಳಿ, ಅದು ಕೂಡ ಇಂಪಾರ್ಟೆಂಟ್ ಇರ್ತದೆ. ಇದರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಕದ ಅಂದರೆ ಬಾಗಿಲು, ಕದ ತೆರೆಯುವಂಥದ್ದು ಅಂತ ಕೇಳಿರ್ಬೋದು ನೀವು. ಕದ ಅಂದರೆ ಬಾಗಿಲು. ಮುದ ಅಂದರೆ ಸಂತೋಷ, ಮುದ ಕೊಡುವಂಥದ್ದು, ನನ್ನ ಮನಸ್ಸಿಗೆ ಅದು ಮುದ ಕೊಟ್ಟಿದೆ ಅಂದರೆ ಸಂತೋಷ, ಮುದ ಅಂದರೆ ಸಂತೋಷ. ಹದುಳ, ಹದುಳ ಅಂದರೆ ಕ್ಷೇಮ, ಹದುಳ ಅಂದರೆ ಕ್ಷೇಮ. ಇದಿಷ್ಟು ಸಂದರ್ಭ ಸ್ವಾರಸ್ಯಗಳು ಬರುವಂಥದ್ದು. ಅದರಲ್ಲಿ ಒಂದು ಮುಖ್ಯವಾಗಿ ನನಗೆ ಕಂಡಿರುವಂಥದ್ದು ಕಾಣಿಬೋ ವಿಸ್ಮಯ ಕಾಣಿಬೋ ಅಂತ ಸಂದರ್ಭ ಬಂದರೆ ಇದು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಇದನ್ನು ಬರೆದವರು ಎಂಕುಂಡಿಯವರು. ಹಾಗೆಯೇ ಕಾಣಿಬೋ ವಿಸ್ಮಯ ಕಾಣಿಬೋ ಅಂತ ಮಠದಲ್ಲಿ ದಾಸಿಮಯ್ಯನವರು ಮಠಕ್ಕೆ ತೆರಳಿದಾಗ ಅಲ್ಲಿ ಎಲ್ಲ ಭಕ್ತರು ಕಣ್ಣು ಮುಚ್ಚಿ ಧ್ಯಾನವನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ದಾಸಿಮಯ್ಯ ಹೇಳಿರುವಂತಹ ಮಾತು, ನೋಡಿ ಕಾಣಿಬೋ ಈ ವಿಸ್ಮಯವನ್ನು ಎಲ್ಲರೂ ನೋಡಿ, ಎಂತಹ ಒಂದು ವಿಸ್ಮಯ, ಎಂತಹ ಒಂದು ಅದ್ಭುತ, ಎಲ್ಲರೂ ಕಣ್ಣು ಮುಚ್ಚಿ ಧ್ಯಾನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳುವಂಥ ಮಾತು ಇದಾಗಿರ್ತದೆ. ಇದರಲ್ಲಿ ಮುಖ್ಯವಾಗಿರುವ ಒಂದು ಪ್ರಶ್ನೆ ಅಂದರೆ, ಭಕ್ತಿಯ ಡಾಂಬಿಕತೆ ದಾಸಿಮಯ್ಯ ಮತ್ತು ಬಕ್ ಬೆಕ್ಕು ಕವಿತೆಯಲ್ಲಿ ಹೇಗೆ ವರ್ಣಿಸಲಾಗಿದೆ ಅಂತ ಕೇಳ್ತಾರೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.